ಸೊ ನೀವು ಕೂಡ love marriage sir, if you don't mind?
ಅದೇ ಒಬ್ಬರನ್ನ.
Sir, love friendship?
Love.
ನಿಮ್ ಪ್ರಕಾರ ಲವ್ ಲವ್ ಅಂತ ಹೇಳಿದ್ರೆ ಓಕೆ, ಹುಡುಗರ್ ಫ್ರೆಂಡ್ಶಿಪ್ ಚೆನ್ನಾಗಿರುತ್ತಾ ಅಥವಾ ಹುಡುಗಿರ್ ಫ್ರೆಂಡ್ಶಿಪ್ ನಿಮ್ ಪ್ರಕಾರ?
ನಾನಂತೂ ಹುಡುಗಿರನ್ನೇ ಲವ್ ಮಾಡೋದು, ಹಂಗಾಗಿ ನನ್ನ ಪ್ರಕಾರ ಹುಡುಗಿ.
ಆದ್ರೆ ಲಾಟ್ಸ್ ಆಫ್ ಫ್ರೆಂಡ್ಸ್ನ ಕೂಡ ನೀವು ಕ್ಯಾರಿ ಮಾಡಿದ್ರಿ ಸರ್, ತುಂಬಾ ಜನ. ಸೊ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ ಅಥವಾ ಲವ್ ಬಗ್ಗೆ ಏನ್ ಹೇಳ್ತೀರಾ? ಸೊ ಎರಡರಲ್ಲೂ ಲವ್ವೇ ಮುಖ್ಯ ಅಂತೀರಾ ನಿಮ್ ಪ್ರಕಾರ?
ಅಲ್ಲ, ನನ್ನ ಲೈಫಲ್ಲಿ ಲವ್ ಮುಖ್ಯ ಆಗಿದೆ, ಯಾಕಂದ್ರೆ ನನಗೆ ಫ್ರೆಂಡ್ಸ್ ತುಂಬ ಕಮ್ಮಿ. ಆ, ಬೇರೆ ಅಂದ್ರೆ ಡಿಪೆಂಡ್ಸ್, ಒಬ್ಬೊಬ್ಬರು ಒಂದೊಂದು ಥರ. ನಾನು I prefer love over friendship.
So ಅಂದ್ರೆ ನಿಮ್ ಲೈಫಲ್ಲಿ ಇಬ್ಬಿಬ್ರು ಹುಡುಗಿರು ಯಾವ್ದಾದ್ರು ಪ್ರಪೋಸ್ ಮಾಡಿ ಈ ಸಿಚುಯೇಷನ್ ಅಲ್ಲಿ ಯಾವಾಗಾದ್ರೂ ಸಿಕ್ಕಾಕೊಂಡಿರೋದು ಏನಾದ್ರು ಇದೆಯಾ ಸರ್?
ಇಲ್ಲ, ನೀವು ಲವ್ ಮಾಕ್ಟೇಲಲ್ಲಿ ನೋಡಿದಿರಲ್ಲ, ನಂದೇ ಕತೆ ಅಲ್ಲ. ಸೊ ಸೊ ಅಲ್ಲೇ ಜೋ ಮತ್ತು ನಿಧಿಮಾ ಬರೋ ಟೈಮಲ್ಲಿ, ಸೊ ಅದು ಆಗಿತ್ತು ಲೈಫಲ್ಲಿ.
ಖಂಡಿತ ನನ್ನ ಫೇವ್ರೇಟ್ ಸರ್ ಅದು ಮೂವಿ. Yes, thank you sir. Sir, trailer ನೋಡಿದ್ರಿ ಸರ್, ಇಡೀ ಪಬ್ಲಿಕ್ ರಿವ್ಯೂಸ್ ಎಲ್ಲ ನೋಡಿದ್ರಿ. ಸೊ ಸಿನಿಮಾ ಬಗ್ಗೆ ನಿಮ್ಮ ಕಡೆಯಿಂದ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ಆ್ಯಂಡ್ ನನಗೆ ಟೈಟ್ಲು ತುಂಬ ಇಷ್ಟ ಆಯಿತು. ಅಂದರೆ ಅದು ಒಂದು ಎನರ್ಜಿ ಇದೆ, ಒಂದು ಟೈಟ್ಲ್ ಕೇಳ್ದಂಗೆ ಒಂದು ಒಂದು ಮುಖದ ಮೇಲೆ ಒಂದು ನಗು ಬರುತ್ತೆ. ಸೊ ಆ ಥರದ್ದೊಂದು ಸಖತ್ ಪಾಪ್ಯುಲರ್ ಟೈಟ್ಲು, ಎಸ್ಪೆಷಲಿ ಕರ್ನಾಟಕದಲ್ಲಿ. ಆ್ಯಂಡ್ ಪೋಸ್ಟರ್ಸ್ ಕೂಡ ಪೋಸ್ಟರ್ ಕೂಡ ತುಂಬ ಇಷ್ಟ ಆಯ್ತದೆ. ಎನರ್ಜಿ ಇತ್ತು ನೋಡಿ, ಟೋಟಲ್ ಟೀಮ್ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಪ್ಲಸ್ ಇಲ್ಲಿ ನಿಂತ್ಕೊಂಡು ಮಾತಾಡೋದಲ್ಲ ಎಂಟೈರ್ ಟೀಮ್. ಸೊ ಅವ್ರ ಎಫರ್ಟು ಮತ್ತು ಅವರ ಆಸೆ, ಅವ್ರ ಕನಸುಗಳು, ಸೊ ಪ್ರತಿಯೊಂದು ಡಿಸ್ಪ್ಲೇಲಿತ್ತು. ಅಂದರೆ ತುಂಬ ಒಂದು ಹಾನೆಸ್ಟಾಗಿ ಒಂದು ಸಿನಿಮಾ ಮಾಡಿದ್ದಾರೆ, ಅದನ್ನು ತುಂಬ ಪ್ರೌಡಾಗಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ I think ಅದು ತುಂಬ ಮುಖ್ಯ ಯಾವಾಗಲೂ ಸಿನಿಮಾ ಒಬ್ಬ ಒಂದು ಫಿಲಮ್ ಮೇಕರ್ಗಳಿಗೆ. ಅಂದರೆ ಆ ಟೀಮೇ ನಮಗೆ ಆ ವೈಬ್ ಕೊಟ್ಬಿಡುತ್ತೆ ಈ ಸಿನಿಮಾ ಹೇಗಿರುತ್ತೆ ಅಂತ. ಸೊ ಜನರಲಿ ಒಂದು ಪ್ರೆಸ್ ಮೀಟಲ್ಲಿ ಅವ್ರು ಮಾತಾಡೋದು, ಆ ತಂಡ ಮಾತಾಡೋದ್ರಲ್ಲೇ ಒಂದು ಜಡ್ಜ್ ಮಾಡ್ಬೋದು. ಸೊ ಎಷ್ಟು ಹಾನೆಸ್ಟಾಗಿ ಸಿನಿಮಾ ಮಾಡಿದ್ದಾರೆ ಅಥವಾ ಎಷ್ಟು ಪ್ಯಾಷನೇಟಾಗಿ ಸಿನಿಮಾ ಮಾಡಿದ್ದಾರೆ ಅಂತ. ಯಾಕಂದ್ರೆ ನಾವು ಸಿನಿಮಾಗಳು ಮಾಡ್ತಾ ಇರ್ತೀವಿ, ಕೆಲವೇ ಕೆಲವು ಇವೆಂಟ್ಗಳಲ್ಲಿ ಅಥವಾ ನಮ್ಮ ನನ್ನ ಸಿನಿಮಾ ಸಿನಿಮಾಗಳಲ್ಲಿ ಕೆಲವೇ ಕೆಲವು ಸಿನಿಮಾಗಳಲ್ಲಿ ಮಾತ್ರ ನಾವು ನಾನು ಕೂಡ ಒಂದು ಎನರ್ಜಿಲಿ ಮಾತಾಡ್ತಾ ಇರ್ತೀನಿ. ಅಲ್ಲಿ ಗೊತ್ತಾಗ್ಬಿಡುತ್ತೆ ಈ ಸಿನಿಮಾ ಚ ಹೆಂಗಿದೆ ಅಂತ. ಸೊ ಅಲ್ಲೇ ಒಂದು ಕ್ಲೂ ಸಿಕ್ಬಿಡುತ್ತೆ. ಆ್ಯಂಡ್ ನಿನ್ನೆ ನಿನ್ನೆ I think ನಿನ್ನೆ ಮೊನ್ನೆ ಶೋ ಆಗಿದೆ ಇದರಲ್ಲಿ. ಸೊ ಅಲ್ಲೂ ಕೂಡ ನನಗೆ ಒಂದಷ್ಟು ರಿಪೋರ್ಟು ಬಂತು. ಸೊ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ ಹಂಗೆ ಹಂಗೆ ಅಂತ. ಆ್ಯಂಡ್ ಇನ್ಫ್ಯಾಕ್ಟ್ ಒಳಗಡೆ ನಡ್ಕೊಂಡ್ ಬರ್ತಿದ್ದಂಗೆ ತುಂಬ ಜನ ಪ್ರೆಸ್ ಅವರು ಈ ಸಖತ್ತಾಗಿದೆ ಸಿನಿಮಾ, ಸಖತ್ತಾಗಿದೆ ಸಿನಿಮಾ ಅಂತಿದ್ರು. ಸೊ ನಿಮ್ಗೆ ಮೇಯ್ನಾಗಿ ಅದೇ ಬೇಕಾಗಿರೋದು. ಸೊ ಅವರು ಹೇಳ್ತಾ ಇದ್ರು ಹೊಸಬ್ರು ಸಿನಿಮಾಗೆ ಹಂಗೆ ಹಂಗೆ ಅಂತ. ಸೊ ಯಾವಾಗಲೂ ಹೊಸಬ್ರಾಗಲಿ ಹಳಬ್ರಾಗಲಿ ಯಾರು ಆಗಲಿ, ಫಸ್ಟು ಬೇಸಿಕ್ ಬೇಕಾಗಿರೋದೇ ಒಳ್ಳೆ ರಿಪೋರ್ಟ್ ಸಿನಿಮಾಗೆ. ಆ ಒಳ್ಳೆ ರಿಪೋರ್ಟ್ ಬಂತಂದರೆ ಜನ ಆಟೋಮೆಟಿಕ್ಕಾಗಿ ತೊಗೊಂಡೋಗ್ತಾರೆ. ಆ್ಯಂಡ್ I hope ಈ ಸಿನಿಮಾಗೆ ಅದೇನು ಅದೇನು ಡಿಸರ್ವ್ ಆಗುತ್ತೆ ಅದು ಕಂಪ್ಲೀಟ್ಲಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ನಮ್ಮ ಸಂತು ಅವರು ಅವಾಗಲೇ ಹೇಳಿದ್ರು ನಲವತ್ತೈದು ಕತೆ ಇದೆ ಅಂತ. ನನಗೆ ಬಹು ಬಹುಶಃ ಒಂದು ಎಂಟತ್ತು ಕತೆ ಹೇಳಿದ್ದಾರೆ ಆಲ್ರೆಡಿ. ಪ್ರತಿ ಸಲ ಹೇಳಿದಾಗಲೂ ಅದು ಒಂದೇ ಮಾತು ಕೇಳೋದು, ಹೆಂಗೆ ಒಂದು ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋದು, ತುಂಬ ವೆರೈಟಿ ವೆರೈಟಿ ಆಗಿರೋದು ಒಂದೊಂದು ಲೈನ್ಗಳು ತೊಗೊಂಬರ್ತಾರೆ.
ನನಗೆ ಶಾಕ್ ಆಗ್ತಿದೆ, ಹೆಂಗೆ ನಾವು, ಯಾಕಂದ್ರೆ ಒಂದು ಕತೆ ಹೊಳೆಯೋಕ್ಕೆ ನಾವು ಅಷ್ಟು ಒದ್ದಾಡ್ತಿರ್ತೀವಿ. ಇಲ್ಲಾಂದ್ರೆ ನಂದು ಈಗಾಗಲೇ ಇನ್ನೊಂದು ಎಂಟತ್ತು ಸಿನಿಮಾ ಡೈರೆಕ್ಟ್ ಮಾಡ್ಬಿಟ್ರು ನಾನು. ನಮಗೆ ಕಮ್ಮಿ ಒಂದು ಎಲ್ಲೋ ಉಳಿಯುತ್ತೆ, ಅದನ್ನ ಮತ್ತೆ ಡೆವಲಪ್ ಮಾಡೋಕೆ ಇನ್ನೊಂದು ವರ್ಷ ತಗೋತೀನಿ, ನಿಧಾನಕ್ಕೆ ಮಾಡ್ತಿರ್ತೀವಿ. ಅವರು ಬ್ರದರ್ ನಾಳೆ ಬರ್ತೀನಿ ಬ್ರದರ್ ಅಂತ ಮತ್ತೆ ಹೋಗ್ತಾರೆ, ಇನ್ನೊಂದು ಎತ್ಕೊಂಬರ್ತಾರೆ. ಮತ್ತೆ ನಾಳೆಗೆ ಬರ್ತೀನಿ ಬ್ರದರ್ ಅಂತ ಮತ್ತೆ ಹೋಗ್ತಾರೆ, ಇನ್ನೊಂದು ಎತ್ಕೊಂಬರ್ತಾರೆ. ನಾನು ಹೆಂಗೆ ಈ ರೇಂಜ್ಗೆ ಎಲ್ಲ ಕತೆ ಮಾಡ್ಬೋದಾ ಅಂತ. ಸೊ ಅಷ್ಟು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ಸ್ ಅವ್ರ ಹತ್ರ ಇದೆ. ಆ್ಯಂಡ್ ನಾನು ಆ್ಯಕ್ಚುಲಿ ಫಸ್ಟ್ ಅವರೇ ಡೈರೆಕ್ಟರ್ ಅಂತ ಅನ್ಕೊಂಡ್ಬಿಟ್ಟಿದ್ದೆ, ನನಗೆ ಗೊತ್ತಿ ಗೊತ್ತಿರಲಿಲ್ಲ. ಸೊ ಅವರು ಕ್ರಿಯೇಟಿವ್ ಅಂತ ಫಸ್ಟು, ಯಾಕಂದರೆ ಅವರು ಅವ್ರದ್ದು ಫಿಲಮ್ ಲಿಂಕ್ ಕಳಿಸಿದಾಗ ಮೋಸ್ಟ್ಲಿ ಅವ್ರದ್ದು ಅವರೇ ಮಾಡ್ತಾ ಇರಬೇಕು ಡೈರೆಕ್ಷನ್, ಅದಕ್ಕೆ ಕಳಿಸಿದ್ದಾರೆ ಅಂತ ನಾನು ಫಸ್ಟ್ ಆವಾಗ ಅನ್ಕೊಂಡಿದ್ದೆ. ಆಮೇಲೆ ಗೊತ್ತಾಯಿತು ಸೊ ಬೇರೆಯವ್ರು ಡೈರೆಕ್ಟ್ ಮಾಡ್ತಿರೋದು ಅವ್ರ ಸ್ಟೋರಿ ಅಂತ. ಸೊ ಯಾವಾಗ ಅಲ್ಲಿ ಇಬ್ಬರು ಹುಡುಗಿರು ಒಬ್ಬರನ್ನ ಮದುವೆ ಆಗ್ತೀನಿ ಅಂತ ಅಂದ್ರು ಗೊತ್ತಾಯ್ತು, ಸಂತು ಈ ಥರ ಸುಮಾರು ಹೇಳಿದ್ದಾರೆ ನನಗೆ ಕತೆಗಳನ್ನಿಷ್ಟು. ಸೊ ಅದು ವೆರಿ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟು. ಸೊ ಅಂದರೆ ಒಂದು ಲೈನಲ್ಲಿ ಕೇಳೋಕ್ಕೆ ಅದು ಮಜವಾಗಿದೆ. ಸೊ ಇಡೀ ಸಿನಿಮಾ ಅದೆಷ್ಟು ಮಜವಾಗಿ ಅದನ್ನು ಪ್ರೆಸೆಂಟ್ ಮಾಡಿದ್ದಾರೆ ಅಂತ ಇವನ್ ನಾನು ಕ್ಯೂರೋ ಕ್ಯೂರಿಯಸ್ ಆಗಿದ್ದೀನಿ ನೋಡೋದಕ್ಕೆ. ಆ್ಯಂಡ್ ಡೆಫಿನೆಟ್ಲಿ ಅವ್ರಿಗೆ ಭಾಳ ಎಕ್ಸ್ಪೀರಿಯನ್ಸ್ ಮಜವಾಗಿರುತ್ತೆ ಅನ್ಸುತ್ತೆ ಶೂಟಿಂಗ್ ಮಾಡುವಾಗ. ಯಾಕಂದರೆ ಜನರಲಿ ಈ ಥರ ಕತೆಗಳಾದ್ರೆ ಫಸ್ಟ್ ನನ್ನ ಹತ್ರ ಬರುತ್ತೆ, ಬರಬೇಕಿತ್ತು. ಇಂಡಸ್ಟ್ರಿ ಫಸ್ಟ್ ಹುಡ್ಕೋದ್ರೆ ನನಗೆ ನನಗೆ ತಗೊಂಬರ್ತಾರೆ ಈ ಥರ ಕತೆಗಳನ್ನ, ಜಾಸ್ತಿ ಬ್ರ್ಯಾಂಡ್ ಆಗೋಗಿತ್ತು. ಸದ್ಯ ಈಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಆ ಥರ ಕತೆ ಎಲ್ಲ ಬೇಡ ಬಿಡ್ರಿ, ಬೇರೆ ವಯಸ್ಸಾಗ್ತಿದ್ದಂಗೆ ಸ್ವಲ್ಪ ಬೇರೆ ಬೇರೆ ಕತೆಗಳು ಮಾಡೋಣ ಅಂತ. ಆ್ಯಂಡ್ ನಮ್ಮ ಪ್ರಶಾಂತ್ ಸರ್ ಇದನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ಸರ್ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡ್ತಾರೆ ಆ್ಯಂಡ್ ಒಳ್ಳೊಳ್ಳೆ ತಂಡಗಳನ್ನ ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ಇವರು ಎಷ್ಟೇ ಏನೇ ಬರ್ಕೊಂಡ್ರು ಅದನ್ನು ಪ್ರೊಡ್ಯೂಸ್ ಮಾಡಬೇಕು ಅಥವಾ ಒಬ್ಬರು ಪ್ರೊಡ್ಯೂಸ್ ಮಾಡೋಕೆ ದುಡ್ಡು ಹಾಕಿದ್ರೆ ತಾನೇ ಅದು ಸಿನಿಮಾ ಆಗೋದು. ಸೊ ಫಸ್ಟ್ ಪ್ರೊಡ್ಯೂಸರ್ ತುಂಬ ಮುಖ್ಯ. ಸೊ ಅವರು ರೈಟ್ ಟೀಮ್ನ ಐಡೆಂಟಿಫೈ ಮಾಡಿ ಅದನ್ನು ತಗೊಂಬಂದು ಕರೆಕ್ಟಾಗಿ ಸಪೋರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಒಳ್ಳೊಳ್ಳೆ ಸಿನಿಮಾಗಳಾಗುತ್ತೆ. ಯಾಕಂದರೆ ನಿಮ್ಮ ಮುಂಗಾರು ಮಳೆ ಆಗ್ಬೋದು, ದುನಿಯಾ ಆಗ್ಬೋದು, ಎಲ್ಲ ನಿಮ್ಗೆ ಹೊಸ ತಂಡಗಳನ್ನು ಅವಾಗ ಬಂದಿತ್ತು. ಸೊ ಆ ಥರನೇ ಹೊಸ ತಂಡಗಳೇ ನಿಮ್ಗೆ ಆ ಥರದ್ದೊಂದು ಮ್ಯಾಜಿಕ್ನ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ. ಆ್ಯಂಡ್ I hope ಈ ಫಿಲಮ್ ಅದನ್ನು ಈ ಮ್ಯಾಜಿಕ್ನ ಕ್ರಿಯೇಟ್ ಮಾಡುತ್ತೆ. ಆ್ಯಂಡ್ ಎಂಟೈರ್ ಕ್ಯಾಸ್ಟ್ ಮತ್ತು ಕ್ರೂಗೆ ಎಲ್ಲರಿಗೂ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಫಸ್ಟ್ ಸಿನಿಮಾಗಳು ತುಂಬ ಜನ ಫಸ್ಟ್ ಸಿನಿಮಾಗಳು ಮಾಡ್ತಾ ಇದ್ದಾರೆ. ಡೆಫಿನೆಟ್ಲಿ ಅದೊಂದು ಎಕ್ಸೈಟ್ಮೆಂಟ್, ಆ ಎನರ್ಜಿ ಹಂಗೆ ಇರಲಿ. ಈ ಸಿನಿಮಾ ಏನಾರೇ ಆಗಲಿ, ನಿಮ್ಮ ಗೋಲ್, ನಿಮ್ಮ ವಿಷನ್ ಹಂಗೆ ಇರಲಿ. And all the best entire ತಂಡಕ್ಕೆ. ಆ್ಯಂಡ್ thank you ನನ್ನ ಕರೆಸಿದ್ದಕ್ಕೆ. Thank you so much.
Thank you sir.